ಗ್ರೀನ್ ಟೀ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ತುಳಸಿ, ಪುದೀನ, ಬೆಲ್ಲದ ಪುಡಿ, ಟೀ ಎಲೆಗಳು, ಚಕ್ಕೆ ಮತ್ತು ಏಲಕ್ಕಿ, ಶುಂಠಿ. ನಾನು ಆಲ್ರೆಡಿ ಒಂದು ಕಪ್ ಕ್ಲಿಯರ್ ವಾಟರ್ನ ನಾನು ಒಂದು ಪಾತ್ರೆನಲ್ಲಿ ಹಾಕೊಂಡು ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಹಾಫ್ ಸ್ಪೂನ್ ಟೀ ಎಲೆದು ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೆ ಎರಡು ಕಡ್ಡಿ ತುಳಸಿ ಎಲೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸಿನ್ನಮನ್, ಒಂದು ಸ್ವಲ್ಪ ಒಂದೆರಡು ಚಿಟಿಕೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಪುದೀನ, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿರುವಂಥ ಜಿಂಜರ್ನ ಕುಟ್ಬಿಟ್ಟು ಇದ್ರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಒಳ್ಳೆ ಹರ್ಬಲ್ ಟೀ ಸುವಾಸನೆ ಬರ್ತಾ ಇದೆ. ಈಗ ಚೆನ್ನಾಗಿ ಕುದ್ದಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಅದರ ರಸನ ಬಿಟ್ಕೊಂಡಿದೆ. ಈ ಟೀನ ಒಂದು ಸರ್ವಿಂಗ್ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇದಕ್ಕೆ ಕೊನೆಯದಾಗಿ ಸ್ವೀಟ್ನಿಂಗ್ ಏಜೆಂಟ್ ಜಾಗರಿನ ಆ್ಯಡ್ ಮಾಡ್ಕೊತೀನಿ. ಮಾಮೂಲಿ ಟೀ ಕುಡಿಯೋದ್ರಿಂದ ಆಗುವಂಥ ಅಡ್ವಾಂಟೇಜಸ್ಗಿಂತ ಜಾಸ್ತಿ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ನಿಮಗೆ ಒಂದು ಸ್ಟಿಮ್ಯುಲೆಂಟ್ ಆಗಿ ನೀವು ತುಂಬ ಒಂದು ಜೋಶ್ನಲ್ಲಿ ಫುಲ್ಲು ಸ್ಟ್ರಾಂಗ್ ಆಗಿ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ.